KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಆ, ನಮಗೆ ಈ ಸ್ಕಾಲರ್ಶಿಪ್ ಫಸ್ಟ್ ಇಯರಿಂದ ದೊರಕ್ತಾ ಇದೆ.
ಎ ಎಸ್ ಪೊನ್ನಣ್ಣ ಅವರು ಕೊಡ್ತಾ ಇರೋ ಸ್ಕಾಲರ್ಶಿಪ್ ನಮಗೆ ತುಂಬ ಉಪಯೋಗ ಆಗ್ತಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮನಾ ಕೆ ಆರ್. ನಾನು ತೃತೀಯ ಬಿ ಸಿ ಎಲ್ಲಿ ಓದ್ತಾ ಇದ್ದೀನಿ, ಕಾವೇರಿ ಕಾಲೇಜು ಗೋಣಿಕೊಪ್ಪದಲ್ಲಿ. ಇವರು ಪಂಚಮಿ ಅಂತ, ಇವರು second year B C A ಓದ್ತಾ ಇದ್ದಾರೆ. ಆ್ಯಂಡ್ ಜಕ್ಷಿತಾ second year B C A ಓದ್ತಾ ಇದ್ದಾರೆ ನಮ್ಮ ಕಾಲೇಜಿನಲ್ಲಿ. ಆ, ನಮಗೆ ಈ ಸ್ಕಾಲರ್ಶಿಪ್ ಫಸ್ಟ್ ಇಯರಿಂದ ದೊರಕ್ತಾ ಇದೆ. ಅದು ಸ್ಕಾಲರ್ಶಿಪ್ ಅಂದರೆ ಬರೀ ನಮ್ಮ ಫೀಸ್ ಆಗಿರಬಾರ್ದು, ಫೀಸ್ಗೆ ಅಲ್ಲದೆ ನಮಗೆ ಆಕ್ಸೆಸರೀಸ್ ಆಗಿರ್ಬೋದು, ಲ್ಯಾಪ್ಟಾಪ್. ನಾವು ಬಿ ಸಿ ಎ ಓದ್ತಾ ಇದ್ದೀವಿ ಅಂದರೆ ನಮಗೆ ಲ್ಯಾಪ್ಟಾಪ್ ತುಂಬ ಮುಖ್ಯ ಆಗುತ್ತೆ. ನಮಗೆ ಲ್ಯಾಪ್ಟಾಪ್ ತೆಗಿಲಿಕ್ಕೆ ಆಗಿರ್ಬೋದು, ನಾವು ಎಕ್ಸ್ಟ್ರಾ ಕರಿಕ್ಯುಲರ್ಸಲ್ಲಿ ಹೋಗುವಾಗ ಎನ್ ಸಿ ಸಿ, ಬೇರೆ ಬೇರೆ ರೀತಿಯ ಕ್ಯಾಂಪ್ಸ್ ನಾವು ಅಟೆಂಡ್ ಮಾಡಲೇಬೇಕಾಗತ್ತೆ. ಆಗ ಕೂಡ ನಮಗೆ ಹಣದ ಅವಶ್ಯಕತೆ ಇರುತ್ತೆ. ಅಂತಹ ಸಮಯದಲ್ಲಿ ಈ ಆ, ಹತ್ತು ಸಾವಿರದ ಅಮೌಂಟ್ ಏನಿದೆ ಅದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಆಗಿರುತ್ತೆ, ತುಂಬ ಸಹಾಯ ಆಗಿದೆ. ಆ, ಅದಲ್ಲದೆ ನಮಗೆ ಆ, ಈಗ ಒಂದು ಫೆಸ್ಟಿಗೆ ಹೋಗುವಾಗ ಆಗಲಿ ಸಣ್ಣ ಸಣ್ಣ ಅಮೌಂಟ್ ನಮಗೆ ಖರ್ಚು ಇದ್ದೇ ಇರುತ್ತೆ. ಅಂತಹ ಸಮಯದಲ್ಲಿ ಈ ಅಮೌಂಟ್ ತುಂಬ ಸಹಾಯಕ ಆಗಿದೆ. ಹೀಗೆ ಆ, ಹೆಚ್ಚು ಆ, ಹೆಣ್ಣು ಮಕ್ಕಳಿಗೆ ಆ, ಈ ಆ, ಒಂದು ಅಮೌಂಟ್ ದೊರಕಲಿ. ಹೀಗೆ ನಮಗೆ ಎಂತಹ ಆ, ಈ ಅಮೌಂಟ್ ಸಿಕ್ಕಿದೆ. ಹೀಗೆ ಎಲ್ಲರಿಗೂ ಇದು ಉಪಯೋಗಕಾರಿ ಆಗಲಿ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೀನಿ.
ನನ್ನ ಹೆಸರು ತಶ್ಮಾ ಮುತ್ತಮ್ಮ. ನಾನು ಕಾವೇರಿ ಕಾಲೇಜ್ ಗೋಣಿಕೊಪ್ಪಲಿಂದ ಬಂದಿದ್ದೇನೆ. ಇವಳ ಹೆಸರು ವೃಷಿಕಾ ಸಿ ವಿ. ಇವಳು ಕೂಡ ಕಾವೇರಿ ಕಾಲೇಜಿನಿಂದ ಬಂದಿದ್ದಾಳೆ. ಈ ಸ್ಕಾ ಎ ಎಸ್ ಪೊನ್ನಣ್ಣ ಅವರು ಕೊಡ್ತಾ ಇರೋ ಸ್ಕಾಲರ್ಶಿಪ್ ನಮಗೆ ತುಂಬ ಉಪಯೋಗ ಆಗ್ತಿದೆ. ನಾವೇನಾದರೂ ಒಂದು ಕೆಲಸ ಮಾಡಬೇಕಾದ್ರೆ, ಇಲ್ಲ ಏನಾದರೂ ಒಂದು ಮುಂದೆ ಏನಾದರೂ ಒಂದು ಚೆನ್ನಾಗಿ ಓದಬೇಕಂತ ಹೇಳಿದರೆ, ಅವ್ರು ಕೊಡ್ತಾ ಇರೋ ಸ್ಕಾಲರ್ಶಿಪ್ನ ಯೂಸ್ ಮಾಡಿಕೊಂಡು ನಾವೇನಾದರೂ ಒಂದು ಸ್ವಲ್ಪ ಅಚೀವ್ ಮಾಡ್ಬೋದು. ಇವರಿಗೆ ಒಳ್ಳೆಯದಾಗಲಿ ಮತ್ತು ಇನ್ನಷ್ಟು ಮಕ್ಕಳಿಗೆ ಅವರು ಸ್ಕಾಲರ್ಶಿಪ್ಪನ್ನು ಕೊಡುವಂತಾಗಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.